ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ನಾನಿವತ್ತಿಲ್ಲಿ ನಿಮಗೆ ಗೀ ರೈಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮೂರು ಲೋಟ ಅಕ್ಕಿನ ನೀರಾಕಿ ತೊಳೆದು ಒಂದು ಹದಿನೈದು ನಿಮಿಷ ಮೊದಲು ನೆನೆಯೋಕೆ ಇಟ್ಕೊಂಡಿದ್ದೀನಿ. ಇದನ್ನು ಮಾಡೋದಕ್ಕೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಸಾಕಾಗತ್ತೆ, ಮತ್ತು ಟೈಮು ಅಷ್ಟೇ ತುಂಬ ಕಡಿಮೆ ಸಾಕಾಗತ್ತೆ. ನೋಡಿರಿ, ಇವಾಗ ನಾನಿವಾಗ ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಇದು ಹಾಲು ಒಂದು ಕಪ್ ತೊಗೊಂಡಿದ್ದೀನಿ, ತುಪ್ಪ, ಗೋಡಂಬಿ ಮತ್ತು ಒಂದೆರಡು ಕಡ್ಡಿ ಕರಿಬೇವಿನ ಸೊಪ್ಪು, ತುಪ್ಪ ಮತ್ತು ಎಣ್ಣೆ ಎರಡು ತೊಗೊಂಡಿದ್ದೀನಿ. ಮಿಕ್ಸು ಫುಲ್ ತುಪ್ಪದಲ್ಲೇ ಮಾಡಿದ್ರೆ ಅಷ್ಟು ಚೆನ್ನಾಗೂ ಅನಿಸಲ್ಲ, ಸ್ವಲ್ಪ ಲೈಟಾಗಿರಬೇಕು, ಅದಕ್ಕೋಸ್ಕರ ಎರಡು ತೊಗೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ನಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಒಂದು ಕುಕ್ಕರ್ನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಈ ಕುಕ್ಕರು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಟ್ಟು ನಾಲ್ಕು ಜನಕ್ಕೆ ಒನ್ ಟೈಮ್ಗಾಗುವಷ್ಟು ಮಾಡ್ತಾಯಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪ ಮತ್ತು ಎರಡು ನೀಟಾಗಿ ಎಣ್ಣೆ ಕರಗಿದ ಮೇಲೆ ಇವಾಗ ನಾವು ಇದಕ್ಕೆ ಒಂದೊಂದು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊತ ಬರಬೇಕು. ನಾನಿಲ್ಲಿ ಮೊದಲು ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಇದನ್ನೊಂದು ಹತ್ತು ಸೆಕೆಂಡು ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಯಾವುದು ಇದು ಹಾಕ್ತೀವಲ್ವ ಇಂಗ್ರೀಡಿಯೆಂಟ್ಸ್ ಅದನ್ನೆಲ್ಲ ಅಷ್ಟೊಂದು ಫ್ರೈ ಮಾಡಬೇಕು ಅಂತೇನಿಲ್ಲ. ಇವಾಗ ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಮೂರನ್ನೂ ಹಾಕ್ಕೊಂಡಿದ್ದೀನಿ. ನಾನು ಏಲಕ್ಕಿನ ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಅಷ್ಟೇ ಇಡೀ ಇಡೀ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಜಸ್ಟ್ ಸಿಪ್ಪೆ ತೆಗೆದಿದ್ದೀನಿ. ಇದನ್ನು ಯಾವುದೂ ಜಜ್ಜಿ ಹಾಕ್ಕೊತಾ ಇಲ್ಲ. ಇವಾಗ ಇದಕ್ಕೆ ಒಂದೆರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು, ನೀವು ನಾಟಿ ಅಂದರೆ ಊರು ಸೈಡ್ ಸಿಗತ್ತಲ್ಲ ಪಲಾವ್ ಎಲೆ, ಅದು ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ನನ್ನ ಹತ್ರ ಇರಲಿಲ್ಲ. ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಈರುಳ್ಳಿನೂ ಅಷ್ಟೇ ರಫಾಗಿ ಹೆಚ್ಚಿ ಇದರಲ್ಲಿ ಹಾಕ್ಕೊಂಡು ಒಂದು ಹತ್ತು ಸೆಕೆಂಡ್ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕಾಗತ್ತೆ. ಇವಾಗ ಇದಕ್ಕೆ ನಾನಿಲ್ಲಿ ಮೆಂತ್ಯ ಪುಡಿನ ಸೇರಿಸ್ತಾ ಇದ್ದೀನಿ. ಕೆಲವರು ಅರಿಶಿನ ಪುಡಿ ಹಾಕ್ತಾರೆ, ಅದಕ್ಕಿಂತ ನೀವು ಮೆಂತ್ಯ ಪುಡಿ ಹಾಕಿ ನೋಡಿ, ತುಂಬ ಚೆನ್ನಾಗಾಗತ್ತೆ ರುಚಿ. ಅರಿಶಿನ ಪುಡಿ ಹಾಕಿದ್ರೆ ಬರೀ ಕಲರ್ ಬರುತ್ತೆ ಅಷ್ಟೇನೆ, ಮೆಂತ್ಯ ಪುಡಿ ಫ್ಲೇವರೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಬಟ್ಲು ಹಾಲನ್ನ ತೊಗೊಂಡಿದ್ದೀನಿ. ನೀವು ಒಂದು ಎರಡು ಬಟ್ಲು ಬೇಕಾದರೂ ತೊಗೊಬೋದು. ಹಾಲು ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕುದೀತಾ ಇರುವಾಗಲೇ ನಾವು ಇದಕ್ಕೆ, ನಾನಿವಾಗ ಮೂರು ಲೋಟ ಅಕ್ಕಿನ ತೊಗೊಂಡಿರೋದು. ಇವಾಗ ಅದಕ್ಕೆ ಡಬಲ್ ನೀರನ್ನ ಹಾಕಬೇಕು ನಾವು. ನಾನಿಲ್ಲಿ ಆರು ಲೋಟದಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಒಂದು ಐದೂವರೆ ಲೋಟ ಆದರೆ ಸಾಕಾಗತ್ತೆ. ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊತಾ ಇರೋದ್ರಿಂದ ಆರು ಲೋಟ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಒಂದು ಐದೂವರೆ ಲೋಟ ಹಾಕ್ಕೊಳ್ಳಿ, ಯಾಕೆಂದರೆ ಹಾಲು ಸಹ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಜಾಸ್ತಿ ಆಗಿಬಿಡುತ್ತೆ ಅನ್ನೋರಿದ್ದರೆ ನೀವು ಐದೂವರೆ ಲೋಟ ನೀರನ್ನ ಹಾಕ್ಕೊಳ್ಳಿ. ನೋಡಿ, ಕೆಲವರು ಇದಕ್ಕೆ ಮೊಸರು ಆ್ಯಡ್ ಮಾಡ್ತಾರೆ, ನಾವಿಲ್ಲಿ ಮೊಸರು ಹಾಕ್ಕೊಳ್ಳಲ್ಲ, ಹಾಲು ಹಾಕ್ಕೊಂಡ್ರೆ ತುಂಬ ರುಚಿಯಾಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀವು ಹಾಗೆ ಕುದಿಯೋದಕ್ಕೆ ಬಿಡಬೇಕು. ಒಂದು ಮುಚ್ಚಳ ಮುಚ್ಚಿ ನಾನು ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಇವಾಗ ನೀರು ನೀಟಾಗಿ ಕುದೀತಾ ಇದೆ. ಇವಾಗ ನಾವು ತೊಳೆದು ಎತ್ತಿಕೊಂಡಿದ್ವಲ್ಲ ಅಕ್ಕಿ, ಅದನ್ನು ನೀರು ತೆಗೆದುಬಿಟ್ಟು ಹಾಕ್ಕೊತಾ ಇದ್ದೀನಿ ಇದರಲ್ಲಿ.
ನೀವು ಬೇಕಂದರೆ ಬಾಸುಮತಿ ಅಕ್ಕಿನಲ್ಲೂ ಮಾಡ್ಕೊಬೋದು. ನಾನಿಲ್ಲಿ ನಾವು ಡೈಲಿ ಊಟಕ್ಕೆ ಯೂಸ್ ಮಾಡೋಂಥ ಸೋನಾ ಮಸೂರಿ ಅಕ್ಕಿ ಬರುತ್ತಲ್ಲ, ಅದನ್ನೇ ಹಾಕ್ಕೊತಾ ಇದ್ದೀನಿ. ಇದರಲ್ಲೂ ತುಂಬ ಉದುರುದ್ರಾಗಿ ಬರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಇಲ್ಲ ನೀವು ಇದಕ್ಕೆ ಸ್ವಲ್ಪ ಒಂದೆರಡು ಹಿಡಿಯಷ್ಟು ಬಾಸುಮತಿ ಅಕ್ಕಿನೂ ಸಹ ಮಿಕ್ಸ್ ಮಾಡ್ಕೊಬೋದು. ನೋಡಿ ಇವಾಗ ಇದು ಕುದೀತಾ ಬರ್ತಿದೆ. ಒಂದು ಕುದಿ ಬಂದಮೇಲೆ ಇದ್ರದ್ದು ವಿಸಲ್ ಹಾಕಿ ನಿಮಗೆ ಮೂರು ವಿಸಲ್ ಬೇಕಾದ್ರೂ ಹಾಕ್ಸ್ಕೊಬೋದು, ಇಲ್ಲ ಎರಡು ಹಾಕಿದ್ರೂ ಸಾಕಾಗತ್ತೆ. ನಾನು ಬಂದು ಮೂರು ವಿಸಲ್ ಹಾಕಿಸ್ತೀನಿ, ನನಗೆ ಸ್ವಲ್ಪ ಮೆತ್ತ ಬೇಕು ಅದಕ್ಕೋಸ್ಕರ. ನೋಡಿ ಇವಾಗ ಮೂರು ವಿಸಲ್ ಆಗಿದೆ. ಮೂರು ವಿಸಲ್ ಹಾಕಿದ್ರು ನೋಡಿ ಉದ್ರುದ್ರಾಗಿ ಬಂದಿದೆ. ನೀವು ಜಾಸ್ತಿ ಸೌಟ್ ಆಡ್ಸೋದಕ್ಕೆ ಹೋಗಬೇಡಿ, ಮೆತ್ತಗಾಗ್ಬಿಡುತ್ತೆ ಅದಕ್ಕೋಸ್ಕರ. ನೋಡಿ ಈ ರೀತಿ ಜಸ್ಟ್ ಒಂದು ಸಲ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇದೆ. ಮಸಾಲೆ ಎಲ್ಲ ಏನು ಜಾಸ್ತಿ ಇರಲ್ಲ. ಇದು ಲಂಚ್ ಬಾಕ್ಸಿಗೆ ಮತ್ತು ಬೆಳಗ್ಗೆ ಟಿಫನ್ಗೆಲ್ಲ ತುಂಬ ಚೆನ್ನಾಗಾಗಿರುತ್ತೆ. ಇದು ಅಲ್ಲದೆ ಇವಾಗ ಹಬ್ಬ ಅಲ್ಲ, ಹಬ್ಬ ಟೈಮಲ್ಲಂತೂ ಈ ಥರದ್ದು ಮಾಡ್ಕೊಬೋದು. ಇದ್ರ ಜೊತೆಗೆ ನೀವು ಗ್ರೇವಿ ನಾನ್ ವೆಜ್ಜಿಗೂ ಚೆನ್ನಾಗಿ ಅನಿಸುತ್ತೆ, ಚಿಕನ್ನು ಮಶ್ರೂಮು ಎಲ್ಲದಕ್ಕೂ ತುಂಬ ಚೆನ್ನಾಗಾಗುತ್ತೆ, ಮಟನ್ ಚಿಕನ್ಗೆಲ್ಲ. ನಾವಿವತ್ತಿಲ್ಲಿ ಹಿಚ್ಕಿದ ಬೇಳೆ ಸಾಂಬಾರಿಗೂ ತುಂಬ ಚೆನ್ನಾಗಾಗುತ್ತೆ. ನಾನಿವತ್ತು ಹಿಚ್ಕಿದ ಬೇಳೆ ಸಾಂಬಾರು ಮಾಡಿದ್ದೆ, ಅದ್ರ ಜೊತೆಗೆ ಗೀ ರೈಸ್ನ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಇನ್ನೇನು ಗೌರಿ ಹಬ್ಬ ಬರುತ್ತಲ್ವ, ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ friends. Thank you so much for watching. Bye bye.